ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನ ಈ ವಿಡಿಯೋಗೋಸ್ಕರ ರಿಕ್ವೆಸ್ಟ್ ಮಾಡ್ತಾನೆ ಇದ್ರಿ, ಪಿತ್ತಕೋಶದಲ್ಲಿ ಕಲ್ಲುಗಳು, ಗಾಲ್ ಬ್ಲಾಡರ್ ಸ್ಟೋನ್. ಎಷ್ಟೊಂದ್ ಜನ ಪಿತ್ತಕೋಶದಲ್ಲಿ ಸ್ಟೋನ್ ಇದೆ ಅಂದ ತಕ್ಷಣ ಕಿಡ್ನಿ ಸ್ಟೋನಾ ಅಂತ ಕೇಳೋರು ಉಂಟು. ಪಿತ್ತಕೋಶನೇ ಬೇರೆ, ಕಿಡ್ನಿನೇ ಬೇರೆ. ಕಿಡ್ನಿಯಲ್ಲಿ ಕಲ್ಲುಗಳಾದ್ರೆ ಮಾತ್ರೆಗಳಿಂದ ಅಥವಾ ಅದನ್ನ ಶೂಟ್ ಮಾಡಿ ಅದನ್ನ ಕರಗಿಸ್ತಾರೆ, ಹೋಗ್ಲಾಡಿಸ್ಬೋದು ಅದನ್ನ. ಆದ್ರೆ ಪಿತ್ತಕೋಶದಲ್ಲಿ ಕಲ್ಲುಗಳಾಗ್ಬಿಟ್ರೆ ನಿಜವಾಗ್ಲೂ ಅದನ್ನ ಹೋಗ್ಲಾಡ್ಸೋದಕ್ಕೆ ಆಗೋದಿಲ್ಲ. ಆಪರೇಷನ್ ಮಾಡಿ ಕಲ್ಲುಗಳನ್ನಂತೂ ತೆಗೆಯೋದಕ್ಕಾಗೋದಿಲ್ಲ, ಪಿತ್ತಕೋಶನೇ ರಿಮೂವ್ ಮಾಡ್ಬೇಕಾಗತ್ತೆ. ಈಗಂತೂ ತುಂಬಾ ಜನಕ್ಕೆ, ಅದ್ರಲ್ಲೂ ಮಹಿಳೆಯರನ್ನ ಹೆಚ್ಚು ಕಾಡ್ತಿರುವಂತಹ ಸಮಸ್ಯೆ ಯಾವುದು ಅಂದ್ರೆ ಈ ಪಿತ್ತಕೋಶದಲ್ಲಿ ಕಲ್ಲುಗಳು ಆಗಿರುವಂತಹ ಸಮಸ್ಯೆ ಸ್ನೇಹಿತರೆ. ಆಪರೇಷನ್ ಮಾಡಿಸ್ಲೇಬೇಕಾಗತ್ತೆ. ಎಷ್ಟೊಂದ್ಸಲ ತುಂಬಾ ಟ್ರೀಟ್ಮೆಂಟ್ ಟ್ರೈ ಮಾಡಿದ್ರು ಕೆಲವೊಬ್ರಿಗೆ ಅದು ಪದೇ ಪದೇ ಜಾಸ್ತಿ ಆಗ್ತಿರತ್ತೆ. ಎಷ್ಟೊಂದ್ಸಲ ಅದು ಪಿತ್ತಕೋಶದ ನೆಕ್ಕಲ್ಲಿ ಏನಾದ್ರೂ ಅದು ಕಲ್ಲು ಬಂದ್ಬಿಟ್ಟಿದ್ರೆ ಅಲ್ಲಿ ಆ, ಅದು ಜಾರುವಂತ ಸಾಧ್ಯತೆಗಳಿರುತ್ತೆ. ಅದರಿಂದ ಪ್ರಾಣಕ್ಕೆ ಅಪಾಯ ಉಂಟಾಗಬಹುದು. ಅಂತಹ ಸಂದರ್ಭದಲ್ಲಿ ಆಪರೇಷನ್ ಮಾಡಿ ಪಿತ್ತಕೋಶವನ್ನ ರಿಮೂವ್ ಮಾಡ್ಬಿಡ್ತಾರೆ. ಇದರಿಂದ ಯಾವುದೇ ತೊಂದರೆಗಳಿಲ್ಲ, ಯಾವುದೇ ನಮ್ಮ ಒಂದು ಜೀವನಕ್ಕೆ ಏನು ಸಮಸ್ಯೆ ಅಂತೂ ಆಗೋದಿಲ್ಲ. ಆದ್ರೆ ಪಿತ್ತಕೋಶ ಸ್ಟೋನ್ ಇದೆ, ಪೇನ್ ಬರ್ತಾ ಇದೆ, ಇನ್ಸ್ಟೆಂಟ್ ಆಗಿ ಅದು ಕಡಿಮೆ ಆಗ್ಬೇಕು ಅಂದ್ರೆ ನಾನಿವತ್ತು ತಿಳಿಸುವಂತ ಈ ಸಿಂಪಲ್ ಎಕ್ಸಸೈಸ್ ನ ಟ್ರೈ ಮಾಡಿ, ಖಂಡಿತವಾಗ್ಲೂ ನೋವು ನಿವಾರಣೆ ಆಗತ್ತೆ. ಪಿತ್ತಕೋಶ ಎಲ್ಲಿರುತ್ತೆ? ರೈಟ್ ಸೈಡ್ ಅಲ್ಲಿ. ರೈಟ್ ಸೈಡು ಈ ಭಾಗದಲ್ಲಿ, ಈ ಜಾಗದಲ್ಲಿ, ನಿಮ್ಮ ಎದೆಯ ಈ ಕೆಳಭಾಗದಲ್ಲಿ, ಈ ಜಾಗದಲ್ಲಿ ನಿಮ್ಗೆ ಪಿತ್ತಕೋಶ ಇರುತ್ತೆ. ಅದನ್ನ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಮಸಾಜ್ ಮಾಡಿ ಹತ್ತು ಬಾರಿ ಮೇಲೆ ಕೆಳಗಡೆ ನೀವು ಮಸಾಜ್ ಮಾಡ್ಕೊಳ್ಬೇಕು. ನಂತರ ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ ಮಸಾಜ್ ಮಾಡ್ಕೊಳ್ಳಿ. ನೋಡಿ ಹೀಗೆ one two three four five six seven eight nine ten. ನಂತರ ಈ ರೀತಿ ನಾಲ್ಕು ಬೆರಳುಗಳಿಂದ ಈ ರೀತಿ ಪುಷ್ ಮಾಡಬೇಕು. ನಾಲ್ಕು ಬೆರಳುಗಳಿಂದ ಈ ರೀತಿ ಪುಷ್ ಮಾಡಬೇಕು ಹೀಗೆ. ನಂತರ ಅಪ್ ಅಂಡ್ ಡೌನ್ ಮಸಾಜ್ ಮಾಡಿ one two three four five six seven eight nine ten. ಈಗ ನಂತರ ಒಂದು ಸ್ವಲ್ಪ ಪ್ರೆಸ್ ಮಾಡಬೇಕು, ಪುಷ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿ ಒಳಗಡೆ ಹೋಗಬೇಕು ಹೊಟ್ಟೆ. ಈ ರೀತಿ ಪ್ರೆಸ್ ಮಾಡಿ ಮೂಗಿನಿಂದ ಉಸಿರು ತಗೊಂಡು ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಒಂದು ಟೆನ್ ಟೈಮ್ಸ್ ಇದನ್ನ ಪ್ರಾಕ್ಟೀಸ್ ಮಾಡಿ. ನೋಡಿ ಹೀಗೆ. ಹ ಹ ಹ ಹ ಹ ಹ ಹ. ಟಯರ್ಡ್ ಮಾಡ್ಕೋಬೇಡಿ. ಟಯರ್ಡ್ ಆಗ್ತಿದೆ, ತುಂಬಾ ಪೇಯ್ನ್ ಇದೆ, ಬ್ರೀದ್ ಮಾಡೋದಕ್ಕಾಗೋದಿಲ್ಲ, ಈ ರೀತಿ ಮಾಡ್ಬೇಕಾದ್ರೆ ತಲೆ ಸುತ್ತುತ್ತಾ ಇದೆ ಅಂದ್ರೆ ಸೊ ಒಂದ್ ಎರಡು ಮೂರು ಸಲ ಮಾಡಿ, ಒಂದ್ ಐದ್ ಸಲ ಮಾಡಿ, ಸ್ಟಾಪ್ ಮಾಡಿ, ಮತ್ತೆ ಐದ್ ಸಲ ಮಾಡಿ, ಆ ತರ ಮಾಡ್ಕೊಳ್ಳಿ. ಹ ಹ ಹ ಹ.
ಹ ಈ ರೀತಿ. ಈಗ ನೆಕ್ಸ್ಟು ನೋಡಿ, ನಿಮ್ಮ ಬಲಗೈಯನ್ನ ಈ ರೀತಿ ಇಟ್ಕೊಳ್ಳಿ. ಬಲದಿಂದ ಬೆರಳುಗಳಿಂದ ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹಿಂದಕ್ಕೆ ಎಳ್ಕೊಳ್ಳಿ ಕೈಯನ್ನ. ಮತ್ತೆ ರಿಲ್ಯಾಕ್ಸ್, ಮತ್ತೆ ರಿಲ್ಯಾಕ್ಸ್, ಮತ್ತೆ ರಿಲ್ಯಾಕ್ಸ್. ಉಸಿರಾಟದ ಜೊತೆನೆ ಮಾಡಬೇಕು. ಮತ್ತೆ ರಿಲ್ಯಾಕ್ಸ್, ಪುಷ್ ಮಾಡಬೇಕು, ಹಿಂದೆ ಹೋಗಬೇಕು, ಮತ್ತೆ ರಿಲ್ಯಾಕ್ಸ್ ಮಾಡಬೇಕು. ರಿಲೀಸ್ ಮಾಡಿ ಕೈನ ಈ ರೀತಿ. ಇದನ್ನು ಅಷ್ಟೇ ಹತ್ತು ಬಾರಿ ಪ್ರಾಕ್ಟೀಸ್ ಮಾಡಿ. ಈಗ ನೆಕ್ಸ್ಟು ನಿಮ್ಮ ಸಂಪೂರ್ಣ ಹೊಟ್ಟೆಯನ್ನು ಮಸಾಜ್ ಮಾಡಿ. One two three four five six seven eight nine ten. ನಂತರ ಪುಷ್ ಮಾಡಬೇಕು. One two three four five six seven eight nine ten. Five seconds ಹಾಗೆ ಈ ರೀತಿ ಪುಷ್ ಮಾಡಿ ಇಟ್ಕೊಳ್ಳಿ. One two three four five. ಯಾವಾಗ ನಿಮಗೆ ಗಾಲ್ ಬ್ಲ್ಯಾಡರ್ ಪೇಯ್ನ್ ಆಗ್ತಿರುತ್ತೆ ಅವಾಗ ಇದನ್ನು ಪ್ರಾಕ್ಟೀಸ್ ಮಾಡಿ. ಅಥವಾ ಯಾವಾಗಲೂ ಸ್ವಲ್ಪ ಪೇಯ್ನ್ ಇದ್ದೇ ಇರುತ್ತೆ ಅಂದರೆ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ಬೋದು. ಖಂಡಿತವಾಗ್ಲೂ ನೋವು ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.